ನಮಸ್ಕಾರ ಎಲ್ರಿಗೂ. Vanithe Kannada Vahiniಯ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಪುನೀತ್ ರಾಜ್ ಸ್ಮರಣಾರ್ಥ ಸಾರ 5ನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಸುರರಾತ್ಮದೆಡೆ ನಿನ್ನ ಸೌಮ್ಯಾತ್ಮವು ಸುರನರರ ಸಂಬಂಧದಲ್ಲಿ ಪರಮ ಪುನೀತ ನೀನು ನರರಾಂಗಣದಲ್ಲಿ ಪರಿಭ್ರಮಣಿಸೆ ಪರವಶತೆಯಲಿ ಸಾರಿದರು ನರರಲಿ ನರತರುಣ ಪರಮಾತ್ಮ ನೀನೆಂದು ರಾಜರತ್ನ. ಪರಿಭ್ರಮಣ ಸುತ್ತುವಿಕೆ, ಪರವಶ ಅಧೀನನಾಗು. ನಿನ್ನ ಮೃದುವಾದ ಮನಸ್ಸು ದೇವರ ಮನಸ್ಸಿನಂತಿದೆ. ಹಾಗಾಗಿ ದೇವರು ಮತ್ತು ಜನರ ಸಂಬಂಧದಲ್ಲಿ ನೀನು ಶ್ರೇಷ್ಠ ಮತ್ತು ಪರಿಶುದ್ಧತೆಯಿಂದಿರುವೆ. ಜನರ ಅಂಗಳದಲ್ಲಿ ನೀನು ಸುತ್ತುತ್ತಿರುವಾಗ ಅವರು ಪರವಶರಾಗುತ್ತಿದ್ದರು. ಜನರಲ್ಲಿ ಯುವತರುಣನಾದ ನೀನು ಶ್ರೇಷ್ಠವಾದ ಪರಶಿವನ ರೂಪದಂತೆ ಬಿಂಬಿಸಲ್ಪಟ್ಟೆ ರಾಜರತ್ನ. ಕರ ಒಡ್ಡಿದರೆ ಕರಗುವ ಸುರಮೂರ್ತಿ ಕರುಣೆ ಪ್ರೀತಿಯ ತೋರಿ ಮನದಲ್ಲಿ ಮರುಗಿ ಪರರಹಿತವ ಗುಣಿಸಿ ತುಂಬು ದಾನದ ಮೇರುಗಿರಿಯಾಗಿ ಜೀವನ ಲಂಘನದ ಹರಿಗೋಲಂತೆ ಧರೆಯ ಧರ್ಮಾತ್ಮ ರಾಜರತ್ನ. ಮೇರುಗಿರಿ ಕೈಲಾಸ ಪರ್ವತ, ಹರಿಗೋಲು ತೆಪ್ಪ ನಡೆಸುವ ಕೋಲು. ಯಾರಾದರೂ ಕೈಯೊಡ್ಡಿ ಬೇಡಿದರೆ ಸಾಕು, ನೀನು ಕರುಣೆಯಿಂದ ಕರಗುವ ದೇವರ ರೂಪದಂತಿದ್ದೆ. ಮನದಲ್ಲಿ ಮರುಗಿ ಕರುಣೆ ಮತ್ತು ಪ್ರೀತಿಯನ್ನು ತೋರಿ ಪರರ ಹಿತಕ್ಕಾಗಿ ಯೋಚಿಸಿ ಕೈತುಂಬ ದಾನ ಮಾಡಿ ಅವರ ಪಾಲಿಗೆ ದೊಡ್ಡ ಬೆಟ್ಟದಂತೆ ಕಾಣುತ್ತಿದ್ದೆ. ಹೀಗೆ ಅವರ ಜೀವನವನ್ನು ದಾಟಿಸುವ ದೋಣಿಯ ಕೋಲಿನಂತಿದ್ದೆ. ಹಾಗಾಗಿ ಈ ಭೂಮಿಯಲ್ಲಿ ಧರ್ಮಾತ್ಮನಾದೆ ರಾಜರತ್ನ. ಹಮ್ಮು ಬಿಮ್ಮಿಲ್ಲದ ಹುಮ್ಮಸ್ಸಿನ ಸಮ್ಮಾನ ದೊರೆ, ಸಮ್ಮತಿಸುವ ಸಮಾನತೆಯ ಸಮ್ಮರ್ದ ಸಮದರ್ಶಿ ನಿನ್ನಾತ್ಮ ಸುಮ್ಮನಿರದೆ ನಡೆವ ಸರ್ವಹೃದಯ ಸರದಾರ ಸಮ್ಮಿಲನ ಪ್ರಿಯ ರಾಜರತ್ನ. ಸಮ್ಮಾನ ಮನ್ನಣೆ, ಸಮ್ಮರ್ದ ದಟ್ಟಣೆ, ಸಮದರ್ಶಿ ನಿಷ್ಪಕ್ಷಪಾತಿ. ನಿನಗೆ ಅಹಂಕಾರವಾಗಲಿ ದೊಡ್ಡತನವಾಗಲಿ ಇಲ್ಲ. ಉತ್ಸಾಹಭರಿತ ಮನ್ನಣೆಗೆ ಅರ್ಹ ವ್ಯಕ್ತಿ. ನಿಷ್ಪಕ್ಷಪಾತಿಯಾದ ಸಮಾನತೆಯನ್ನು ಅನುಮೋದಿಸುವವನು ನೀನು. ನಿನ್ನ ಮನಸ್ಸು ಎಂದೂ ಸುಮ್ಮನಿರದೆ ಎಲ್ಲರಲ್ಲೂ ಒಬ್ಬ ಮುಖ್ಯ ಅಧಿಕಾರಿಯಂತೆ ಪ್ರೀತಿಯಿಂದ ಜೊತೆಗೂಡುವೆ ರಾಜರತ್ನ. ಗಜಪಥವು ನಿನ್ನ ದಾನಮಾರ್ಗ, ನಿಜಗುಣವನರಿತು ಹರ್ಷಿಸುತ್ತಿರುವವರು ಜನಸಾಗರ, ಸಜ್ಜನಿಕೆಯ ಸುಕುಮಾರ ನೀನು ಭಜಿಸುತ್ತಿಹುದು ಮನುಜಮನದ ಗೊಂಬೆ ನೀನೇ ರಾಜಕುಮಾರ ಎಂದು ರಾಜರತ್ನ. ಗಜಪಥ ಆನೆಯ ದಾರಿ, ಸುಕುಮಾರ ಒಳ್ಳೆಯ ಮಗ, ಭಜಿಸು ಪ್ರಾರ್ಥಿಸು.
ನಿನ್ನ ದಾನದ ಗುರಿಯು ಆನೆ ನಡೆಯುವ ದಾರಿಯಂತಿದೆ. ಈ ನಿನ್ನ ನಿಜಗುಣವನ್ನು ಅರಿತ ಜನಸಾಗರವೇ ಸಂತೋಷದ ಸಾಗರದಲ್ಲಿ ತೇಲುತ್ತಿದ್ದಾರೆ. ಉತ್ತಮ ನಡತೆಯುಳ್ಳವನಾದ ನೀನು ನಾಡಿಗೆ ಮತ್ತು ಹೆತ್ತವರಿಗೆ ಒಳ್ಳೆಯ ಮಗನೇ ಆಗಿರುವೆ. ಆದ್ದರಿಂದ ನಿನ್ನನ್ನು ಮನುಜರು ತಮ್ಮ ಮನದ ವಿಗ್ರಹದಿಂದ ನೀನೇ ನಮಗೆ ರಾಜಕುಮಾರ ಎಂದು ಪ್ರಾರ್ಥಿಸುತ್ತಿದ್ದಾರೆ ರಾಜರತ್ನ. ಭಕ್ತಿಯಿಂದ ಪಡೆದೆ ಮಾತೆ ಮಮತೆಯ ಯುಕ್ತಿವ್ಯೂಹದ ಚತುರ ಹ್ರಸ್ವತೆಯ ಸಿರನಾಮದಲಿ ಸೂಕ್ತತೆಯಲಿ ನಿರ್ವಹಿಸುವ ಸುಯುಕ್ತಿಯು ಹೆಣ್ಣು ಮಕ್ಕಳಿಗೆ ಅಗ್ರಜನ ಪೀಠದಂತೆಯೀ ಶಕ್ತಿಧಾಮಕ್ಕೆ ಹೇಮರಸುನೀ ರಾಜರತ್ನ. ಯುಕ್ತಿ ಜ್ಞಾನ, ಚತುರತೆ, ಹ್ರಸ್ವ ಮೆಲುಧ್ವನಿ, ವ್ಯೂಹ ಚಕ್ರ. ಭಕ್ತಿಯಿಂದ ಮಾತೆಯ ಪ್ರೀತಿಯನ್ನು ಪಡೆದೆ. ಚತುರತೆ ಮತ್ತು ನಿರ್ವಹಣಾ ಶಕ್ತಿ ಇದ್ದಿದ್ದರಿಂದ ತನ್ನ ಮೆಲುಧ್ವನಿಯಿಂದ ತಾಯಿಯ ಆಶೀರ್ವಾದದಿಂದ ಶಕ್ತಿಧಾಮವನ್ನು ನಿರ್ವಹಿಸುವ ಜವಾಬ್ದಾರಿಯನ್ನು ಹೊತ್ತುಕೊಂಡೆ. ಸೂಕ್ತವಾಗಿ ಮತ್ತು ಯಾವ ಅಡಚಣೆ ಇಲ್ಲದಂತೆ ಉತ್ತಮವಾಗಿ ಅಭಿವೃದ್ಧಿಗೊಳಿಸಿದ್ದರಿಂದ ಆ ಹೆಣ್ಣು ಮಕ್ಕಳಿಗೆ ಅಣ್ಣನಂತಾಗಿ ಶಕ್ತಿಧಾಮದ ಪೀಠಕ್ಕೆ ಚಿನ್ನದಂಥ ರಾಜನಾದೆ ರಾಜರತ್ನ. ಇಲ್ಲಿಗೆ ಇಂದಿನ ಸಂಚಿಕೆ ಪೂರ್ಣ. ಈಗ ಇಂದಿನ ಕಿವಿ ಮಾತು. ನಾವು ನೆನ್ಪಿಟ್ಕೊಳ್ಬೇಕಾಗಿರುವಂತಹ ಒಂದು ವಿಷಯ ಅಂದರೆ, ಕೆಲವರು ನಿಮಗೆ ಪ್ರೋತ್ಸಾಹಿಸೋದಿಲ್ಲ, ಯಾಕೆಂದರೆ ಅವರಿಗೆ ನೀವು ಜೀವನದಲ್ಲಿ ಏನಾದರೂ ಸಾಧಿಸ್ಬಿಡ್ತೀರಾ ಅನ್ನೋವಂಥ ಭಯ. ಧನ್ಯವಾದಗಳು. ರಾಧೇ ಕೃಷ್ಣ.